ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಮತ್ತು ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. ನಾನು ಸೂರ್ಯಕಾಂತ್ ಅಂತ, ಸೂರ್ಯಕಾಂತ್ ಹೊನ್ನಳ್ಳಿ ಅಂತ, ಮೂಲತಃ ಗದಗ ಬೆಟಗೇರಿಯವರು, ಬಟ್ ಈಗ ಸೆಟ್ಲಾಗಿರೋದು ಬ್ಯಾಂಗ್ಳೂರಲ್ಲಿ. ನಾವು ಓದಿದ್ದು ಬೆಳೆದಿದ್ದೆಲ್ಲ ಕೊಳ್ಳೇಗಾಲದ ಹತ್ರ ಯಳಂದೂರು. ಆವಾಗ ಮೈಸೂರು ಡಿಸ್ಟಿಕ್ ಇತ್ತು, ಇವಾಗ ಚಾಮರಾಜನಗರ ಡಿಸ್ಟಿಕ್ಕು. ಇದು ನನ್ನ 25ನೇ ಸಿನಿಮಾ ಅಂತ ನಾನು ಭಾವಿಸ್ತೀನಿ. ಒಂದು ಹೆಚ್ಚು ಕಮ್ಮಿ ಇರೋದು, ದಯವಿಟ್ಟು ಕ್ಷಮೆ ಇರಲಿ. ಸೊ ಒಂದೇ ನಮ್ಮ ನಿರ್ಮಾಪಕರ ಬಗ್ಗೆ ಒಂದೇ ಒಂದು ವರ್ಡಲ್ಲಿ ಹೇಳೋದಾದರೆ, ಇವರೊಬ್ಬರು ಪ್ಯಾಷನೆಟ್ ನಿರ್ಮಾಪಕರು ಅಂತ ಹೇಳ್ಬೋದು. ಯಾಕೆಂದರೆ ನಾವು ಇಷ್ಟು ಕಲರ್ಫುಲ್ಲಾಗಿ ಮಾಡಿದ್ದೀವಿ ಅಂದರೆ ಅದು ನಮ್ಮ ಟ್ಯಾಲೆಂಟ್ ಜೊತೆಗೆ ನಾವೇನೇನು ಕೇಳ್ತಿದ್ವೋ ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಇದು ಅದ್ಭುತವಾದ ಸಾಂಗನ್ನು ನಮ್ಮ ನಿರ್ದೇಶಕರು ಕಂಪೋಸ್ ಮಾಡಿಸಿ ಇದನ್ನೆಲ್ಲ ನಮಗೆ ಸ್ಕ್ರೀನ್ ಮೇಲೆ ಈ ಮಟ್ಟಕ್ಕೆ ಬರೋ ಹಾಗೆ ನಮಗೆಲ್ಲ ಎಂಕರೇಜ್ ಕೊಟ್ಟು ನಿಮ್ಗೆ ಏನು ಬೇಕು ಕೇಳಿ, ನಮಗೆ ಸಾಂಗ್ ಹಿಟ್ ಆಗಬೇಕು, ಅಥವಾ ಬರೀ ಸಾಂಗ್ ಮಾತ್ರ ಅಲ್ಲ, ನೀವು ಎಂಟೈರ್ ಸಿನಿಮಾ ನೋಡಿದ್ರು ಕೂಡ ಇದೇ ಫೀಲ್ ಬರುತ್ತೆ ನಿಮಗೆ. ನೀವು ಪಾತ್ರಗಳ ಜೊತೆ ನೀವು ಕಣ್ಮುಂದೆನೇ ನಡೀತಾ ಇದನ್ನೋ ಫೀಲ್ ಇರುತ್ತೆ ನಿಮಗೆ. ಸೊ ಇದು ಬರೀ ಎಲ್ಲ ಇದರಿಂದ ಮಾತ್ರ ಸಾಧ್ಯ ಆಗಲ್ಲ, ನಮ್ಮ ನಟ ನಟಿಯರು ಕೂಡ. ನಾವು ಕೆಲವು ಸಲ ಲೈಟ್ ಇಲ್ಲಿರುತ್ತೆ ಅಥವಾ ಯಾವುದೋ ರಿಸ್ಕಿ ಫ್ರೇಮ್ ಇರುತ್ತೆ, ಅಲ್ಲಿ ಬಂದು ನೀವು ಪೊಸಿಷನ್ ಕೊಡಿ, ಅಲ್ಲಿ ಆ್ಯಕ್ಟ್ ಮಾಡಬೇಕು ಅಂದಾಗ ಯಾವುದೇ ಥರ ಹಿಂಜರಿದೆ ಅವರು ಕೂಡ ಬೋಟ್ಗಳ ಮೇಲೆಲ್ಲ ಕೂತರ ಪೊಸಿಷನ್ ನೋಡಿದ್ರೆ ನಿಮ್ಗೆ ಅನಿಸುತ್ತೆ, ಭಯ ಆಗ್ತಾ ಇರುತ್ತೆ. ಸೊ ಅಂಥ ಕಡೆ ಎಲ್ಲ ಅವರು ನಮಗೆ ಸಹಕಾರ ಕೊಟ್ಟು ಇಡೀ ಚಿತ್ರವನ್ನು ಒಂದು ಅದ್ಭುತವಾಗಿ ಮಾಡೋದಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. So first of all Rajendra Singh Babu ಅವ್ರಿಗೆ ಒಂದು ಮೋಟಿವೇಶನಲ್ ಸ್ಪೀಚ್ ಕೊಟ್ಟಿದ್ದು ಸರ್, ತುಂಬ thank you so much. So ಎಲ್ಲ ಯುವ ಟೆಕ್ನಿಷಿಯನ್ಸ್ಗೆ ಭಾಳ ಮೋಟಿವೇಶನ್ ಆಗುವಂಥದ್ದು. ತಾವು ಮರ್ತಿರ್ತೀರಿ, ತಮ್ಮ ರಕ್ತಾಕ್ಷ ಅನ್ನೋ ಸಿನಿಮಾಗೆ ನಾನು ಅಜಯ್ ವಿನ್ಸೆಂಟ್ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ thank you so much sir.
ಎಲ್ಲರಿಗೂ ನಮಸ್ಕಾರಗಳು. ನಾನು ರಾಜಸಿಂಹ ಬಾಬು ಜೊತೆ ನಾನು ಫೈವ್ ಸ್ಟಾರ್ ಗಣೇಶ್ ಇದ್ದ ಕೋತಿಗಳು ಸಾರು, ಕುರಿಗಳು ಸಾರು, ಅದಕ್ಕೆಲ್ಲ ಅಸ್ಟೆಂಟಾಗಿ ಮಾಡಿದೆ. ನನ್ನ ಪುಣ್ಯ, ಯಾಕೆ ಅವ್ರು ಅಸ್ಟೆಂಟಾಗಿ ಇವಾಗ ನನ್ನ ಸಾಂಗು ಅವ್ರ ಕಡೆ ನಾನು ಬಿಡುಗಡೆ ಮಾಡಿಸಿ ಅಂತ ಅವತ್ತು ಅಂದ್ಕೊಂಡಿರಲಿಲ್ಲ ಸರ್, ಅದು ಇವತ್ತಾಗಿದೆ. ನನಗೆ ವೇದಿಕೆ ಮಾಡಿಕೊಟ್ಟಂಥ ರವೀಂದ್ರ ಸರ್ ಮತ್ತು ಸನತ್ ಸಾರು, ಮಂಜು ಸಾರು ಮತ್ತು ರೈಟ್ ಇಲ್ಲಿ ಬರೆದಿದ್ದಾರೆ, ಇವರೆಲ್ಲರಿಗೂ ನಾನು ಈ ಹಾಡು ನಿಮ್ಮ ಕೈಯಲ್ಲಿ ಓಪನ್ ಆಗೋದಕ್ಕೆ ನನಗೆ ಅವ್ರಿಗೆ thanks ಹೇಳ್ತೀನಿ ಸರ್. ಒಂದು ಇದು ಅದೇ ಯುಗಳ ಗೀತೆ, ಆಲ್ಮೋಸ್ಟ್ಲಿ ಯುಗಳ ಗೀತೆ ಅಂದರೆ ನಾವು ಆ್ಯಕ್ಚುಲಿ ಒಂದು 75 ಸಾಂಗ್ ಫಿಲಮ್ ಮಾಡಿದ್ದೀನಿ. ಅಸ್ಟೆಂಟಾಗಿ ಒಂದು 506 ಸಾಂಗ್ ಗಣೇಶ್ ಮಾಸ್ಟರ್ ಜೊತೆ ಮಾಡಿದ್ದೀನಿ. ಯುಗಳ ಗೀತೆ ಅಂದರೆ ಆಲ್ಮೋಸ್ಟ್ ಡೈರೆಕ್ಟಾಗಿ ಅಲ್ಲೇ ಹೋಗ್ಬಿಟ್ಟು ಶೂಟ್ ಮಾಡಿಬಿಡ್ತೀವಿ ಹೀರೋ ಹೀರೋಯಿನ್ಗೆ ಅಂತ. ಇದು ಇಲ್ಲ ಸರ್, ಹೀರೋ ಹೀರೋಯಿನ್ ಎಲ್ಲ ಕ್ಲಾಸಿಗೆ ಕರ್ಕೊಂಡು, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ವೀಕ್ ಆದ್ರೂ ಅವ್ರಿಗೆ ಎಕ್ಸ್ಪ್ರೆಷನ್ಸು ಮತ್ತು ಯಾವ ಥರ ತಿರುಗಬೇಕು, ಹಿಂದೆ ತಿರುಗೋದು, ಮತ್ತು ಕ್ಯಾಮ್ರಾ ಫೇವರ್ ಎಲ್ಲ ಸಾಂಗಿಗೆ ಆ್ಯಕ್ಟಿಂಗ್ದೆಲ್ಲ ಸರ್ ಹೇಳ್ಕೊಟ್ಟಿದ್ದಾರೆ. ಸಾಂಗ್ ಬಂದಾಗ ಯಾವ ಥರ ಫೇವರೇ, ಕ್ಯಾಮ್ರಾಗೆ ಹೆಂಗೆ ಫೇವರ್ ಆಗಬೇಕು ಎಲ್ಲ ತುಂಬ ಟೀಚ್ ಮಾಡಿದ್ದೀವಿ ಅವ್ರಿಗೆ. ಅವರು ಕೂಡ ಅದನ್ನು ಒಪ್ಕೊಂಡು ನೀಟಾಗಿ ಕಲ್ತಿದ್ದಾರೆ. ಅದಕ್ಕೋಸ್ಕರ ಈ ಸಾಂಗ್ ಈ ಥರ ಬಂದಿದೆ. ಮತ್ತು Location ಅಷ್ಟೇ, ಇದು ಒಂದು ಫಸ್ಟು ಒಂದು ದಿವಸ ಮಾಡಿದ್ವಿ ಕೊಡಚಾದ್ರಿಲಿ, ಆಮೇಲೆ ಕೇರಳಗೆ ಹೋಗೋಣ ಅಂತ ಸಾರ್ ಹೇಳಿದರು. ಆಮೇಲೆ ಅವರು ನಾವೇನೋ ಕಾರವಾರ ಏನೋ ಹೋಗ್ಬೇಕಾದ್ರೆ ತಾಳಿ ಮಾಸ್ಟರ್ ನಾವು ಒಂದು ದಿವಸ ಟೈಮ್ ಕೊಡಿ, ಇಲ್ಲೇ ಎಲ್ಲ ಹುಡುಕ್ತೀನಿ ಸರ್ Location ಅಂತ. ಹುಡುಕಿದ್ ನೋಡಿ ಸರ್, ಎಲ್ಲೂ ಬೇಡ, ಇಲ್ಲೇ ಆ ಥರ Location ಇದೆ, ನೀವು ಎಲ್ಲ ನೋಡಿದ್ರೆ ಅನಿಸುತ್ತೆ ಲೊಕೇಶನ್ಗಳು. ಈ Location ಹುಡುಕೋದ್ರಲ್ಲಿ ನಮ್ಮ ಡೈರೆಕ್ಟರ್ ಸರ್ದು ತುಂಬ ಕ್ರಿಯೇಟಿವ್ ಇದೆ, ಅವ್ರಿಗೆ ತುಂಬ thanks ಹೇಳ್ತೀನಿ. ಅಂದರೆ ಪ್ರೊಡ್ಯೂಸರ್ ಸರ್ನ ನಾನು ನೋಡಿರಲಿಲ್ಲ, ಕೆಲವು ಇಲ್ಲೇ ನಾನು ನೋಡಿದ್ದವ್ರನ್ನ ಎಲ್ಲ ಡೈರೆಕ್ಟೇ ಮಾಡ್ತಾಯಿದ್ರು. ಆಮೇಲೆ ಅದರಿಂದ ಯಾರಿದ್ರು ಅಂದ್ಬಿಟ್ಟು ನಾನು ಇವಾಗಲೇ ಅವ್ರನ್ನ ನೋಡಿದ್ದು, ಅವ್ರಿಗೂ ಕೂಡ thanks ಹೇಳ್ತೀನಿ ಹಾಡು ಚೆನ್ನಾಗಿ ಬಂದಿರೋದಕ್ಕೆ. ನೀವು ಸಾಂಗ್ನೆಲ್ಲ ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ದೀರಾ, ಎಲ್ರಿಗೂ ನಂಗೆ ತುಂಬ ಧನ್ಯವಾದ ತಿಳಿಸ್ತೀನಿ. Thank you sir.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಪತ್ರಕರ್ತ ಮಿತ್ರರಿಗೂ ಮತ್ತು ಇಲ್ಲಿಗೆ ಬಂದಿರುವಂಥ ಎಲ್ಲ ಹಿರಿಯ ನಮ್ಮ SV Rajendra Singh Babu ಸರ್ಗೂ, ಉಮೇಶ್ ಬಣಕಾರ್ ಸರ್ಗೂ ಮತ್ತು ಮುಖ್ಯ ಅತಿಥಿಗಳು ಇನ್ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಒಂದು ಮಾತು ಹೇಳ್ತೀನಿ. ಮುಖ್ಯವಾಗಿ ಮೊದಲನೇದಾಗಿ ನಾನು ದೊಡ್ಡ ಕೃತಜ್ಞತೆ ಹೇಳಬೇಕಾಗಿರೋದು ನಿರ್ಮಾಪಕ ಸನತ್ ಕುಮಾರ್ ಅವರಿಗೆ. ಯಾಕೆಂದರೆ ನನ್ನ ಮಗಳು ನಾಯಕಿ ಆಗಿದ್ದಾಳೆ ಅಂತ ಏನು ಹೇಳಿದ್ರು ಜಾಹ್ನವಿ ಅವರು, ಅದಕ್ಕೆ ನಾನು ಕಾರಣ ಅಲ್ಲವೇ ಇಲ್ಲ. ಯಾಕಂದರೆ ಒಂದು ಕಾರ್ಯಕ್ರಮದಲ್ಲಿ ಅವಳನ್ನು ನೋಡಿ ನೀನೇ ನಮ್ಮ ಮುಂದಿನ ಸಿನಿಮಾ ನಾಯಕಿ ಅಂತ ಅಲ್ಲಿ ಘೋಷಿಸಿದ್ದು ಅವರು. ಅದನ್ನು ಅವರು ಪ್ರಾಮಾಣಿಕವಾಗಿ ಒಂದು ಕ್ಷಣಕ್ಕೂ ಅವಳು ಹಾಕ್ಕೋಬೇಕಾ ಬೇಡವಾ ಅಂತ ಮರು ಮಾತಾಡದೆ ಅವಳನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದೇ ಥರದ ಒಂದು ಸಪೋರ್ಟನ್ನು ಕೊಟ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಮೊದಲನೇದಾಗಿ ಅವರಿಗೆ ನನ್ನ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಆಮೇಲೆ ಸನತ್ ಕುಮಾರ್ ಅವರು ನಂದು ಸಂಬಂಧ 25 ವರ್ಷಗಳ ಹಿಂದಿಂದು. ನಾವು ಅವರು ಅಕ್ಕಪಕ್ಕದ ಮನೆಯಲ್ಲೇ ಇರ್ತಿದ್ವಿ. ಈಗ ಹೇಗೆ ನಿರ್ದೇಶಕರು ಮತ್ತು ನಿರ್ಮಾಪಕರು ಗಂಡ ಹೆಂಡತಿ ಥರ ಒಂದು ಜಗಳಗಳ ಆಡ್ತಿದ್ರು ಅಂತ ಹೇಳ್ತಿದ್ರು, ಹಾಗೆ ನಾವು ಕೂಡ ಅದೇ ಥರದ ಒಂದು ಸಂಬಂಧ ಹೊಂದಿರುವಂಥವರು. ಅವರು ಮಾಡಿರುವ 4 ಚಿತ್ರಗಳಲ್ಲಿ ನನ್ನ ಪಾತ್ರ ಇದೆ. ಮೊದಲನೇ ಚಿತ್ರ ಛಲಗಾರ. ಆ ಛಲಗಾರಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳು ಅಷ್ಟೂ ನಾನೇ ಮಾಡಿದ್ದೀನಿ. ಎರಡನೇದಾಗಿ ನೀವು ಕರೆ ಮಾಡಿದ ಚಂದಾದಾರರು ಅಂತ ಏನು ಮಾಡಿದ್ರು, ಅದಕ್ಕೂ ಕತೆ, ಚಿತ್ರಕಥೆ, ಸಂಭಾಷಣೆ ಮಾಡಿದ್ದೀನಿ. ಆಮೇಲೆ ರಾಂಧವ ಅಂತ ಸನತ್ ಕುಮಾರ್ ಅವ್ರ ಮಗ ಸುನಿಲ್ ಆಚಾರ್ಯ ಅವರು ಏನು ನಿರ್ದೇಶನ ಮಾಡಿದರು, ಅದರಲ್ಲಿ 2 ಹಾಡು ಬರೆದಿದ್ದೀನಿ. ಅದರಲ್ಲಿ ಒಂದು ಹಾಡು ಕನ್ನಡ ನಾಡಿನ ಬಗ್ಗೆ, ಈ ಧರೆಯ ಅಂತ ಹೇಳ್ಬಿಟ್ಟು, ಆ ಹಾಡು ಸೌತ್ ಇಂಡಿಯಾ ಮಿರ್ಚಿ ಅವಾರ್ಡಲ್ಲಿ ನಾಮಿನೇಟ್ ಆಗಿತ್ತು. ಪ್ರಶಸ್ತಿ ಬರಲಿಲ್ಲ, ಆದರೆ ನಾಮಿನೇಟ್ ಆಗಿತ್ತು. ಆಮೇಲೆ ಈ ಚಿತ್ರಕ್ಕೆ ಕಥೆ ಅವರೇ ಹೇಳಿದ್ದು. ಈ ಕತೆ ಬಹಳ ಹಿಂದೆ ಹೇಳಿದ್ದು. ಈ ಕತೆ ಮೇಲೆ ಒಂದು ಇದನ್ನು ಮಾಡಿ ಅಂತ. ಈ ಕಾರಲ್ಲಿ ಕೂತ್ಕೊಂಡು ಸುನಿಲ್ ಬಂದು ಕೇಳ್ತಾ ಇದ್ದ, ಕೇಶವಣ್ಣ ಆಯ್ತಾ ಆಯ್ತಾ ಅಂತ. ಆವಾಗ ಒಂದು ಮೊದಲ 4 ಸಾಲು ಬರೆದೆ ನೋಡು, ಇದರಲ್ಲಿ ಒಂದು ಅನ್ಕೋತಾ ಇದ್ದೀನಿ, ಕನ್ನಡ, ಇಂಗ್ಲೀಷು, ಹಿಂದಿ ಮೂರೂ ಮಿಶ್ರಣ ಮಾಡಿ ಬರೆದ್ರೆ ಏನೋ ವಿಶೇಷ ಇರುತ್ತೆ ಅಂತ ಅನ್ನಿಸ್ತಾ ಇದೆ, ಒಂದು ಸ್ವಲ್ಪ ಬೇರೆ ಥರ ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಕಣ್ ಕಣ್ ಟಾಕಿಂಗ್, ಕೈ ಕೈ ಟಚ್ಚಿಂಗ್, ಮೈಯೊಳಗೆಲ್ಲ ಮೂಲು ಮೂಲು ಗುಟ್ಟಿಂಗ್, ಕ್ಯೂ this happening, Dil full ದಡ್ಕಿಂಗ್, ಅಂತ ಹೇಳಿದೆ. ಚೆನ್ನಾಗಿದೆ ಕೇಶವಣ್ಣ, ಕಂಟಿನ್ಯೂ ಮಾಡಿ ಅಂತಂದರು. ಹಾಗಾಗಿ ಅವತ್ತು ಅಲ್ಲೇ ಬರೆದು ಹಾಡನ್ನು ಅಲ್ಲೇ ಅದನ್ನು ಹಾಡಿದ್ದಾಯಿತು. ಒಂದೇ ದಿನದಲ್ಲಿ ಬರೆದ ಹಾಡು ಮತ್ತು ರೆಕಾರ್ಡ್ ಆಗಿದ್ದು. ಅದರಿಂದ ಎಲ್ಲರ ಸಹಕಾರ ಇದೆ. ಆಮೇಲೆ ಅದೇ ಥರ ಚಿತ್ರೀಕರಣ ಚೆನ್ನಾಗಾಗಿದೆ. ಆಮೇಲೆ ರವೀಂದ್ರ ಅವರು ಕೂಡ ನಾನು ಈ ಕ್ಷೇತ್ರಕ್ಕೆ ಬಂದ ದಿನದಿಂದಲೂ, ಬಹುಶಃ ಬಂದು ಒಂದು 2 ವರ್ಷದ ನಂತರದಿಂದನೂ ಪರಿಚಯ. ರವೀಂದ್ರ ಅವರು ಮಾಡುವ ಎಲ್ಲ ಚಿತ್ರಗಳಿಗೂ ನನ್ನನ್ನು ಕರೀತಾರೆ. ನಾನು ನಾಲ್ಕು ತಂತಿ ಅನ್ನುವ ಧಾರಾವಾಹಿಯಿಂದ ನನ್ನ ಜರ್ನಿ ಶುರುವಾಗಿದ್ದು 20 ವರ್ಷಗಳ ಹಿಂದೆ 2004ರಲ್ಲಿ. ಅಲ್ಲಿಂದ 20 ವರ್ಷಗಳ ಕಾಲ ಸುಮಾರು 8,500 ಎಪಿಸೋಡ್ಗಳಷ್ಟು ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ಅವುಗಳ ಧಾರಾವಾಹಿ ಗೀತೆಗಳು ಇವುಗಳನ್ನೆಲ್ಲ ಬರ್ಕೊಂಡು ಬಂದಿದ್ದೀನಿ. ಇದರ ನಡುವೆ ಸಿನಿಮಾಗಳು ನಮಗೇನಂದರೆ ಈ ಸಿನಿಮಾ ಅಂದರೆ ಈ ದುಡ್ಡು ಸರಿಯಾಗಿ ಬರಲ್ಲ ಅನ್ನುವ ಒಂದು ಭಯ ಇದ್ದಿದ್ದರಿಂದ ಹೆಚ್ಚಾಗಿ ಧಾರಾವಾಹಿಗಳಲ್ಲಿ ಅಲ್ಲಿ ಏನು ಅಂದರೆ ತಿಂಗಳಿಗೆ ಸರಿಯಾಗಿ ಬಂದ್ಬಿಡುತ್ತೆ ಏನಾದರೂ ಅಂತ ಅದರ ಹಿಂದೆ ಬಿದ್ದುಬಿಟ್ವಿ. ಹಾಗಾಗಿ ಹೆಚ್ಚಿಗೆ ಚಿತ್ರಗಳನ್ನ ಮಾಡಲಿಕ್ಕಾಗಲಿಲ್ಲ. ತುಂಬ ಕಮರ್ಷಿಯಲ್ ಆದಂಥ ಚಿತ್ರಗಳನ್ನೂ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದರೆ ಸಿನಿಮಾ ಅಂದರೆ ಧಾರಾವಾಹಿ ಒಂಥರ, ಅಂದರೆ ಸಿನಿಮಾ ಅಂದರೆ ಒಂದು ಧ್ಯಾನ, ಅದಕ್ಕೆ ಬೇರೆ ರೀತಿಯಾದಂಥ ಒಂದು ಸಮಯ ಕೊಟ್ಟು ಬರೀಬೇಕಾಗತ್ತೆ. ಅದಕ್ಕೆ ಸಾಧ್ಯ ಆಗದೇ ಇದ್ದಾಗ ಎಷ್ಟೋ ಚಿತ್ರಗಳನ್ನು ಬಿಟ್ಟಿದ್ದೀನಿ. ಆದರೂ ರವೀಂದ್ರ ಅವರು ನನಗೆ ಸಾಕಷ್ಟು ಬೆನ್ನು ಬಿದ್ದು ನನ್ನ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಬರಹಗಾರರೆಲ್ಲ ಹಾಗೆ ಇರ್ಬೋದೇನೋ ನನಗೆ ಗೊತ್ತಿಲ್ಲ, ತುಂಬ ಬೆನ್ನು ಬಿದ್ದು ನಮ್ಮ ಕೆಲಸ ಮಾಡಿಸ್ಕೊಳ್ಳುವಂಥದ್ದು. ಆದ್ದರಿಂದ ನಿರ್ದೇಶಕರಿಗೂ, ಈ ಅವಕಾಶ ಮಾಡಿಕೊಟ್ಟಂಥ ನಿರ್ಮಾಪಕರಿಗೂ, ಮತ್ತು ಇದನ್ನು ಉದ್ಘಾಟಿಸಿದಂಥ ರಾಜನ್ ಸಿಂಗ್ ಬಾಬು ಸರಿಗೂ, ಉಮೇಶ್ ಬಣಕಾರ್ ಸರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಪತ್ರಿಕಾ ಮಿತ್ರರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
RKI fly ash bricks and blocks, RK Industries, Kitnalli, Dasanapura hobli, Bengaluru North.